ಹಾಯ್ ಎಲ್ರಿಗೂ ನಮಸ್ಕಾರ, welcome to my channel. ನೀನಾದೇನಾ ನಾಳಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ಚಿಕ್ಕದಾಗಿ ನೋಡ್ಕೊಂಡು ಬರೋಣ ಬನ್ನಿ. ವೇದ ವಿಕ್ರಮ್ನಿಗೆ, ನೀನು ನನ್ನಿಂದ ದೂರ ಹೋಗು, ನಿನ್ನ ಸಹವಾಸನ ಬೇಡ ನನಗೆ, ನೀನು ಸಾಕಷ್ಟು ನೋವು ಕೊಟ್ಟಿದ್ಯಾ, ಆದರೂ ಕೂಡ ನೀನು ತುಂಬ ಒಳ್ಳೆಯವನು ಅಂತ ಹೇಳಿ ನೀನು ಫ್ರೆಂಡ್ಶಿಪ್ ಮಾಡಿದೆ. ಆದರೆ ಇವಾಗ ನೀನು ಏನು ಮಾಡಿದೆ? ನೀನು ಮಾಡಿದ ತಪ್ಪನ್ನು ಸಹಿತ ನಾನು ತಪ್ಪು ಮಾಡಿದೆ, ತಪ್ಪಾಯಿತು ಅಂತ ಹೇಳಿ ಒಪ್ಕೊಳ್ಳಿಕ್ಕೂ ರೆಡಿ ಇಲ್ಲ ಅಂತ ಹೇಳಿ ವಿಕ್ರಮ್ನ ಹೊರಗಡೆ ಕಳಿಸ್ತಾಳೆ. ನಂತರ ವಿಕ್ರಮ್ ಅಲ್ಲಿಂದ ಹೊರಗಡೆ ಬಂದು ಬೀಚ್ ಹತ್ರ ಹೋಗಿ ನಿಂತ್ಕೊಂಡು ತುಂಬಾ ನೋವನ್ನು ಅನುಭವಿಸ್ತಾ ಇರ್ತಾರೆ. ನಾನು ಆ ವಿಶ್ವನ ಸುಮ್ನೆ ಬಿಡುವುದಿಲ್ಲ, ಅವನಿಗೊಂದು ಗತಿ ಕಾಣಿಸೇ ಕಾಣಿಸ್ತೀನಿ. ಅವನಿಂದ ಇವತ್ತು ಇಷ್ಟೆಲ್ಲ ಕಾರಣವಾಗಿದ್ದು, ಅವನ ಎದುರುಗಡೆ ಬೇತಾಳ ನನಗೆ ಅವಮಾನ ಮಾಡಿದ್ಲಲ್ಲ, ಅದು ನನಗೆ ತುಂಬ ಬೇಜಾರಾಗ್ತಿದೆ ಅಂತ ಹೇಳಿ ಮುನ್ನ ಮತ್ತು ಬಾಲನ ಹತ್ರ ವಿಕ್ರಮ್ ಹೇಳ್ತಾನೆ. ನಂತರ ಈ ಕಡೆ ವೇದನ ಕೂಡ ವಿಕ್ರಮ್ನ ನೆನೆಸ್ಕೊಂಡು ತುಂಬಾ ಅಳ್ತಾ ಇರ್ತಾಳೆ. ಈ ಕಡೆ ವೇದನ್ ಪಪ್ಪನ ಹತ್ರ ದೇವಕಿ ನೆಲ ಕ್ಲೀನ್ ಮಾಡಿಸ್ಕೊಂಡು, ಚಪ್ಪಲ್ ತೊಳಿ, ನನ್ನ ಚಪ್ಪಲಲ್ಲೂ ಕೆಸರಾಗಿದೆ, ಚಪ್ಪಲನ್ನು ನೀನು ಕ್ಲೀನ್ ಮಾಡು ಅಂತ ಹೇಳ್ತಿರ್ಬೇಕಾದ್ರೆ ವೇದ ಪಪ್ಪ ಆಗೋದಿಲ್ಲ ಅಂತ ಹೇಳಿದಾಗ, ಸರಿ ಹಾಗಾದರೆ ನಿನ್ನ ಮಗಳಿಗೆ ಬಂದು ನನಗೆ ಹಣನ ಅಷ್ಟು ಕೊಡಲಿಕ್ಕೆ ಹೇಳು ಅಂತ ಹೇಳಿದಾಗ, ಮತ್ತೆ ಚಪ್ಪಲಿನ ಕ್ಲೀನ್ ಮಾಡಬೇಕು ಅಂತ ಹೋಗೋಷ್ಟರಲ್ಲಿ ಉಮಾ ಬಂದು, ಏನ್ರಿ ಮಾಡ್ತಿದ್ದೀರಾ, ದೇವಕಿ ಚಪ್ಪಲಿನ ನೀವೇ ಕ್ಲೀನ್ ಮಾಡ್ತೀರಾ ಅಂತ ಹೇಳ್ತಿದ್ದಾಗ ದೇವಕಿ ಮತ್ತೆ ಉಮಾನ ಹತ್ರನೂ ಕೂಡ, ಹಾಗಾದರೆ ನೀನು ಒಂದು ಕೆಲಸ ಮಾಡು, ನೀನು ಚಪ್ಪಲಿ ಕ್ಲೀನ್ ಮಾಡೋದು ಬೇಡ, ನಿನ್ನ ಗಂಡನ ಚಪ್ಪಲಿ ಕ್ಲೀನ್ ಮಾಡೋದು ಬೇಡ, ಆ ಅಡಪೆ ವೇದನ ಹತ್ರ ಬಂದು ಚಪ್ಪಲಿ ಕ್ಲೀನ್ ಮಾಡಲಿಕ್ಕೆ ಹೇಳು, ಇಲ್ಲ ಅಂತ ಹೇಳಿದರೆ ನಾನು ಹಣನ ಕೊಟ್ಟು ನಿಮ್ಮಷ್ಟಿಗೆ ನೀವಿರಿ, ನನ್ನಷ್ಟಿಗೆ ನಾನಿರ್ತೀನಿ ಅಂತ ದೇವಕಿ ಹೇಳಿದಾಗ ಉಮಾ, ಯಾಕೆ ದೇವಕಿ ಈ ರೀತಿ ನಡ್ಕೊಳ್ತಿದ್ಯಾ, ಇಷ್ಟೊಂದು ಕಠೋರವಾಗಿ ನಡ್ಕೊಳ್ಳಿಕ್ಕೆ ನಿನ್ಗೆ ಹೇಗಾದರೂ ಮನ್ಸು ಬರುತ್ತೆ ದೇವಕಿ ಅಂತ ಹೇಳ್ತಿರ್ಬೇಕಾದ್ರೆ ದೇವಕಿ ಹೇಳ್ತಾಳೆ, ಅದೇನು ನನಗೆ ಗೊತ್ತಿಲ್ಲ, ಫಸ್ಟ್ ನನ್ನ ಚಪ್ಪಲಿನ ಕ್ಲೀನ್ ಮಾಡಿ ಅಷ್ಟೇ ಅಂತ ಹೇಳ್ತಿರ್ಬೇಕಾದ್ರೆ ವೇದ ಅಲ್ಲಿಂದ ಬರ್ತಾಳೆ. ವೇದ ಬಂದು, ಏನಾಯ್ತಮ್ಮ, ಯಾಕೆ ಈ ರೀತಿಯಾಗಿ ಇಲ್ಲಿ ನಿಂತ್ಕೊಂಡಿದ್ದೀರಾ, ಚಿಕ್ಕಮ್ಮ ಯಾಕೆ ಈ ರೀತಿಯಾಗಿ ಜೋರಾಗಿ ಕೂಗ್ತಿದ್ದಾರೆ ಅಂತ ಕೇಳಿದಾಗ ಉಮಾ ಹೇಳ್ತಾಳೆ, ಅದು ವೇದ ಅಂತ ಹೇಳ್ತಿರ್ಬೇಕಾದ್ರೆ ಅಮ್ಮ ನೀನು ಏನು ಅಂತ ನಿಜ ಹೇಳು ಅಂತ ಹೇಳಿದಾಗ ಉಮಾ ಹೇಳ್ತಾಳೆ, ಅದು ದೇವಕಿ ನಿನ್ನ ಪಪ್ಪನ ಹತ್ರ ಚಪ್ಪಲಿನ ಕ್ಲೀನ್ ಮಾಡಲಿಕ್ಕೆ ಹೇಳ್ತಾ ಇದ್ಲು, ಅದು ಅಷ್ಟೇ ಅಲ್ಲದೆ ನೆಲನ ಪಪ್ಪನ ಹತ್ರ ಕ್ಲೀನ್ ಮಾಡಿಸಿದ್ಲು ವೇದ ಅಂತ ಹೇಳ್ತಾ ಇರಬೇಕಾದ್ರೆ ವೇದನಿಗೆ ತುಂಬಾ ಕೋಪ ಬರುತ್ತೆ. ಏನು ಚಿಕ್ಕಮ್ಮ, ಏನು ಮಾಡ್ತಿದ್ದೀರಾ ಚಿಕ್ಕಮ್ಮ ನೀವು, ನಿಮಗೆ ಸ್ವಲ್ಪನೂ ಮಾನವೀಯತೆ ಅನ್ನೋದೇ ಇಲ್ವಾ, ಯಾಕೆ ಹೀಗೆ ಮಾಡಿದ್ರೆ ಅಂತ ಕೇಳಿದಾಗ ದೇವಕಿ ಹೇಳ್ತಾಳೆ, ಹೌದಾ, ನನಗೆ ಮಾನವೀಯತೆಯೂ ಇದೆ, ಮನುಷ್ಯತ್ವನೂ ಇದೆ, ಆದರೆ ನನಗೆ ಕೊಡಬೇಕಾದ ಹಣನ ಕೊಟ್ಟು ನಿಮ್ಮ ಕೆಲಸನ ನೀವು ಮಾಡಿ, ನನ್ನ ಕೆಲಸನ ನಾನು ಮಾಡ್ತೀನಿ ಅಂತ ಹೇಳಿದಾಗ ವೇದ ಕೋಪದಿಂದ ಹೇಳ್ತಾಳೆ, ಅಷ್ಟೇ ತಾನೇ, ನಿಮಗೆ ಹಣ ಬೇಕು ತಾನೇ, ನಾನು ನಿಮಗೆ ಇವತ್ತೇ ಹಣನ ತಂದು ಕೊಡ್ತೀನಿ, ನೀವು ಹಣದ ಬಗ್ಗೆ ಏನು ಯೋಚನೆ ಮಾಡಬೇಡಿ ಅಂತ ಹೇಳಿದಾಗ ದೇವಕಿ, ಸರಿ ಹಾಗಾದರೆ ನೀನು ಹಣ ತಂದುಕೊಡು, ಆಮೇಲೆ ನಿಮ್ಮ ತಂಟೆಗೆ ನಾನು ಬರೋದಿಲ್ಲ ಅಂತ ಹೇಳಿದಾಗ ವೇದ, ಆಯ್ತು ಸರಿ ನಾನು ಹಣ ಕೊಡ್ತೀನಿ, ಆದರೆ ನನ್ನ ಪಪ್ಪ ಅಮ್ಮನ ಹತ್ರ ಏನಾದರೂ ಈ ರೀತಿ ಕೆಲಸ ಮಾಡಿದರೆ ಮಾಡಿಸ್ಕೊಂಡ್ರೆ ನಾನು ಸುಮ್ಮನೆ ಇರೋದಿಲ್ಲ ಅಂತ ಹೇಳ್ತಾಳೆ. ನಂತರ ದೇವಿ ಅಲ್ಲಿಂದ ಹೋಗ್ತಾಳೆ. ನಂತರ ವೇದ ಪಪ್ಪನ ಹತ್ರ ಬಂದು, ಪಪ್ಪ ಯಾಕೆ ಈ ರೀತಿ ಮಾಡಿದ್ರಿ, ಅವ್ರು ಹೇಳಿದ ತಕ್ಷಣ ನೀವು ಕ್ಲೀನ್ ಮಾಡಬೇಕಂತ ಹೇಳಿದಾಗ ಪಪ್ಪ ಹೇಳ್ತಾರೆ, ಏನು ಮಾಡೋದು ಮಗಳೇ, ಮಾಡಲೇಬೇಕಲ್ಲ, ನಾನು ಈ ರೀತಿ ಕೆಲಸ ಮಾಡಿಲ್ಲ ಅಂತ ಹೇಳಿದರೆ ಅವಳು ಮತ್ತೆ ನಿನಗೆ ರಗಳಿ ಕೊಡ್ತಾಳೆ, ಅದೆಲ್ಲ ಬೇಕಾ ಹೇಳು, ಆರಾಮಾಗಿ ನಾನು ಆದಷ್ಟು ಮಾಡ್ಬೋದಲ್ಲ ಅಂತ ಹೇಳಿದಾಗ ವೇದ, ಪಪ್ಪ ಇನ್ನೊಂದ್ಸಲ ಈ ರೀತಿ ಕೆಲಸನೆಲ್ಲ ನೀವು ಮತ್ತು ಅಮ್ಮ ಮಾಡಿದರೆ ನಾನು ಸುಮ್ಮನೆ ಇರೋದಿಲ್ಲ, ನನ್ನ ಬಗ್ಗೆ ಗೊತ್ತಿದ್ದು ನೀವು ಈ ರೀತಿ ಮಾಡ್ತಿರಲ್ಲ ಪಾಪ, ನನಗೆ ಬೇಜಾರಾಗೋದಿಲ್ವಾ ಅಂತ ಹೇಳಿ ಅಳ್ತಾ ಕೇಳ್ತಾಳೆ. ನಂತರ ಅಳ್ತಾ ಬಂದು ಗೋಡೆ ಹತ್ರ ತುಂಬಾ ಅಳ್ತಾ ಬಂದು ಕೂತ್ಕೊಳ್ತಾಳೆ. ಮುಂದೇನಾಗುತ್ತೆ ಅಂತ ನೆಕ್ಸ್ಟ್ ವಿಡಿಯೋದಲ್ಲಿ ನೋಡೋಣ. ಧನ್ಯವಾದಗಳು.